ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಸಿದ್ಧೇಶ್ವರ ಗುರುವೇ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಸಿದ್ಧೇಶ್ವರ ಗುರುವೇ.
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಸಿದ್ಧೇಶ್ವರ ಗುರುವೇ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಸಿದ್ಧೇಶ್ವರ ಗುರುವೇ.
ವಿರಳಾ.
ಡಾಕ್ಟರ್ ಬಸವರಾಜ ಮಹಾಸ್ವಾಮಿಗಳು, ಯಲ್ಲಲಿಂಗೇಶ್ವರ ಮಠ ಶಾಖಾ ಮಠ ಹಾಗೂ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನ ಪೀಠ ಅಬ್ಬಿಗೇರಿ ತಾಲೂಕು ಅರಮಣಿವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಶರಣರಲ್ಲಿ ವಿನಂತಿ. ಜೋರಾದ ಚಪ್ಪಾಳೆಯೊಂದಿಗೆ ಶರಣರ ಆಗಮನ ಮಾಡ್ಕೋಬೇಕು. ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳು ಬೈಲಹೊಂಗಲ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ತದನಂತರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ಪಾತ್ರರಾಗಿ ಅಪ್ಪನ ಸ್ಥಾನವನ್ನು ಭರ್ತಿ ಮಾಡಿರ್ತಕ್ಕಂಥ, ಯಾವತ್ತೂ ಕೂಡ ಅನೇಕ ನನ್ನಂಥ ಆ ಮಕ್ಕಳಿಗೆ ಅಪ್ಪಾಜಿ ಸ್ಥಾನವನ್ನು ಭರ್ತಿ ಮಾಡಿರ್ತಕ್ಕಂಥ ನಮ್ಮ ಅಪ್ಪಾಜಿಯವರಪ್ಪ ಅಂತಂದ್ರೆ ಅರಳಿ ನಾಗರಾಜ ಸಾಹೇಬರು, ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು. ಜೋರಾದ ಚಪ್ಪಾಳೆ ಬರಲಿ. ಕಲಿಯುಗದ ಬಸವಣ್ಣ ಅಂತಂದ್ರೆ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಅಂತ ಮಹನೀಯರು ಕಾರ್ಯಕ್ರಮಕ್ಕೆ ಬಂದು ನಮಗೆ ಅತ್ಯಂತ ಅಧ್ಯಾತ್ಮ ಮತ್ತು ಜ್ಞಾನದ ರಸವನ್ನು ಉಣಬಡಿಸ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಸ್ವಾಗತವನ್ನು ಕೋರೋಣ. ಕರ್ನಾಟಕದ ಧೀಮಂತ ನಾಯಕರು, ಭೀಮಾ ತೀರದ ಹುಲಿ, ಕರ್ನಾಟಕವನ್ನೇ ಅತ್ಯಂತ ಪ್ರೀತಿಯನ್ನ ಕಾಣುವಂತ ವ್ಯಕ್ತಿಗಳು ಮಹಾದೇವ ಸಾಹುಕಾರ ಬೈಲ್ಗೊಂಡ ಅಂದ್ರೆ ತಾವು ಹೆಸರು ಕೇಳಿರ್ಬೇಕು ಬಹುಶಃ. ಜೋರಾದ ಚಪ್ಪಾಳೆ ಬರಲಿ. ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ಬರಮಾಡಿಕೊಳ್ಳೋಣ. ವಕೀಲರ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರುವ ಎಸ್ ಎಸ್ ಮಿತ್ತಲ್ಕೋಡ್ ಸಾಹೇಬರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಅದೇ ರೀತಿ ದೆಹಲಿಯ ಸುಪ್ರೀಂ ಕೋರ್ಟಿನ ನಿವೃತ್ತ ಹಾಲಿ ನ್ಯಾಯಾಧೀಶರಾಗಿರುವ, ಹಿರಿಯ ನ್ಯಾಯಾಧೀಶರಾಗಿರುವ, ನಮ್ಮೆಲ್ಲರ ಪ್ರೀತಿಯ ಒಂದು ಹಿರಿಯರಾಗಿರುವ ಮಂಜುನಾಥ್ ಮಾಡ್ಯಾಳ್ ಸಾಹೇಬರು ಡೆಲ್ಲಿಯಿಂದ ಸುಪ್ರೀಂ ಕೋರ್ಟ್ ಆಗಮಿಸಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಬರ್ರಿ ಸಾಹೇಬ್.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ನನ್ನ ಆತ್ಮೀಯ ಹಿರಿಯ ಸಹೋದರರು ಬಗಲೆ ಮಲ್ಲಿಕಾರ್ಜುನ್ ಅವರು, ಜೋರಾದ ಚಪ್ಪಾಳೆ ಬರಲಿ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಕರ್ನಾಟಕ ರಾಜ್ಯದ ಪತ್ರಕರ್ತರ ಜ್ವಲಂತ ಸಮಸ್ಯೆಗಳಿಗೆ ತೊಡೆತಟ್ಟಿ ನಿಂತು ಕರ್ನಾಟಕದ ವಿರುದ್ಧ ಬಹಳ ಅತ್ಯಂತ ಎಚ್ಚರಿಕೆ ಸಂದೇಶಗಳನ್ನು ಕೊಡ್ತಕ್ಕಂಥ ನಮ್ಮ ರಾಜ್ಯ ಅಧ್ಯಕ್ಷರು. ಅದೇ ರೀತಿ ನಮ್ಮ ರವಿ ಸರ್, ಬೆಂಗಳೂರು ಹೈಕೋರ್ಟಿನ ನ್ಯಾಯವಾದಿಗಳು, ಅವರು ಕೂಡ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಮಾಜಿ ನಿವೃತ್ತ ಡಿವೈಎಸ್ಪಿ ಆರ್ ಸಿ ಕಾಳೆ ಸಾಹೇಬರು ವೇದಿಕೆ ಮೇಲೆ ಬರಬೇಕು. ಜೋರಾದ ಚಪ್ಪಾಳೆ ಬರಲಿ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಹಿರವಳ್ಳಿ ಗ್ರಾಮದ ಒಂದು ದಿವ್ಯ ಜ್ಞಾನದ ಜ್ಯೋತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಾಧು ಸಂತ ಶರಣರ ಅತ್ಯಂತ ಪ್ರಿಯ ಪಾತ್ರರಾಗಿರುವ ಒಂದು ಶರಣರ ಪುತ್ರರಾಗಿದ್ದಾರೆ ಅವರು. ಜೋರಾದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ವಿ ಕೆ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರು ಬರಮಾಡಿಕೊಳ್ಳೋಣ. ಬನ್ನಿ. ಸಂಗಮೇಶ್ ಜಾಧವ್ ಅಧ್ಯಕ್ಷರು, ಕರ್ನಾಟಕ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವಿಜಯಪುರ, ತಮ್ಮ ವೇದಿಕೆ ಮೇಲೆ ಬರಬೇಕು. ಮತ್ತು ನಮ್ಮ ಸಹೋದರರು, ನ್ಯಾಯವಾದಿಗಳು, ನಮ್ಮ ಆತ್ಮೀಯ ಅತ್ಯಂತ ಪ್ರೀತಿಯ ಪಾತ್ರರಾಗಿರುವ ಸಹೋದರರು, ಶರಣರ ವಚನದೊಂದಿಗೆ ಶರಣರ ಆಗಮನ ಮತ್ತು ಗಣ್ಯರ ಆಗಮನ ಆಗಿದೆ. ಅವರನ್ನು ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ತಕ್ಕಂಥ ವಿಚಾರದಲ್ಲಿ ಒಂದು ಭಕ್ತಿಯ ಸಂಗೀತ.
ನಮ್ಮ ಪಾಟೀಲ್ ಸರ್ ಅವರು. ಹಾಗಾಗ್ಬಿಟ್ಟು ಆ ವೇದಿಕೆ ಯಾವಾಗಲೂ ಹಲವಾರು ಪ್ರತಿಭೆಗಳಿಗೆ ಒಂದು ವೇದಿಕೆ ಆಗಿದೆ. ಪ್ರೋತ್ಸಾಹಿಸುವುದು ಕರ್ತವ್ಯ ನಿಮ್ಮದು. ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ ಕಿರಣ್ ರಾಥೋಡ್ ಅವರಿಗೆ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ಪರಹಿತದ ಪರಮಜ್ಞಾನಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ಪರಹಿತದ ಪರಮಜ್ಞಾನಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ.
ಧರೆಯ ದೀಪ ಜ್ಞಾನದಾನಿ ಸಿದ್ಧೇಶ್ವರ ಗುರುವೇ,
ಹರಿಯ ದೀಪ ಜ್ಞಾನದಾನಿ ಸಿದ್ಧೇಶ್ವರ ಗುರುವೇ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ, ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ.
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಮಠ.
ವರ್ಷ ಬಾಳುವುದರಲ್ಲಿ ಕೇವಲ ನೀ ಹತ್ತು ವರ್ಷ ಬಾಳಿದ್ರು ಪರವಾಗಿಲ್ಲ, ಜಗತ್ತಿನ ಒಳ್ಳೆಯದಕ್ಕಾಗಿ ಬರೀ ಅಂತ ಈ ಸಂವಿಧಾನ ಹೇಳುತ್ತೆ. ಯಾವುದೇ ಧಮಕಿಗಳು ಅಥವಾ ಇನ್ನಿತರ ಬೆದರಿಕೆ ಕರೆಗಳಿಗೆ, ಜೀವ ಭಯದ ಕರೆಗಳಿಗೆ ಬೆಲೆ ಕೊಟ್ಟು ಅದಕ್ಕೆ ಹೆದರ್ಕೊಂಡು ಅಂಜಿಕೊಂಡು ಕೆಲಸ ಮಾಡೋದು ಪತ್ರಿಕಾ ಧರ್ಮ ಅಲ್ಲ ಇದು. ಎದೆಗಾರಿಕೆಯಿಂದ ಸಂವಿಧಾನವನ್ನು ಗೌರವಿಸಿ, ಗುರು ಹಿರಿಯರನ್ನು ಗೌರವಿಸಿ, ತಂದೆ ತಾಯಿಯನ್ನು ಗೌರವಿಸಿ, ನಿನ್ನ ನಾಡು, ನಿನ್ನ ನುಡಿ, ನಿನ್ನ ಮನೆ, ಹರಗುರು ಶರಣರನ್ನ ಪ್ರೀತಿಸಿ ನೀನು ಪತ್ರಿಕಾ ಧರ್ಮದಲ್ಲಿ ಕಾಲಿಟ್ರೆ ನಿಜವಾಗಲೂ ನೂರಕ್ಕೂ ನೂರು ಯಶಸ್ವಿ ಪತ್ರಕರ್ತ ಆಗ್ತೀವಿ ಜಗತ್ತಿನೊಳಗೆ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಪತ್ರಕರ್ತರಿಗೆ ಸಮಸ್ಯೆಗಳಿವೆ ಅಂತಕ್ಕಂಥದ್ದು ನಾವು ಮನಗಂಡೀವಿ. ಬಹುಶಃ ಕರ್ನಾಟಕದಲ್ಲಿ ಪತ್ರಕರ್ತರ ಸಮಸ್ಯೆ ಎಷ್ಟದವ ಅಂತಕ್ಕಂಥದ್ದು ವಿಚಾರದಲ್ಲಿ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನವರು ರಾಜ್ಯ ಅಧ್ಯಕ್ಷರಾದ್ಮ್ಯಾಗ ಅನೇಕ ಪತ್ರಕರ್ತರ ಸಮಸ್ಯೆಗಳು ಹೊರಬಂದವು. ಆ ಸಮಸ್ಯೆಗಳನ್ನು ಸರ್ಕಾರ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ ಎಚ್ಚರಿಸುವಂತ ಕೆಲಸ ಕೂಡ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನವರು ಮಾಡಿದ್ದಾರೆ. ಕಾರಣ ಇಷ್ಟೇ, ಅವರ ಸ್ವಾರ್ಥಕ್ಕಾಗಿ ಯಾವುದೂ ಅವರ ಹೋರಾಟ ಅಲ್ಲ.
ನಮ್ಮ ಪತ್ರಿಕೆ ಹಿಂದೆ ಕರ್ನಾಟಕದ ಅನೇಕ ಸಾವಿರಾರು ಸಂತ ಶರಣರು ಸೂಫಿಗಳು ಕೂಡ ನಮಗೆ ಆಶೀರ್ವಾದ ಮಾಡ್ತಾನೆ ಇದ್ದಾರೆ ನಿರಂತರ ಕೂಡ. ಕರ್ನಾಟಕದ ಅನೇಕ ಹಿರಿಯ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು, ಅನೇಕ ಹಿರಿಯ ನ್ಯಾಯವಾದಿಗಳು, ಕಿರಿಯ ನ್ಯಾಯವಾದಿಗಳು ಬಹಳಷ್ಟು ಕೂಡ ನನಗೆ ಧೈರ್ಯ ಮತ್ತು ಸಾಹಸ ಪ್ರೋತ್ಸಾಹ ನೀಡುವಂಥ ಕೆಲಸವೂ ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ನ್ಯಾಯವಾದಿಗಳಿಗೆ, ನ್ಯಾಯಾಧೀಶರಿಗೆ ಅನಂತ ಗೌರವಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀನಿ. ಅನೇಕ ಆಶೆ ಆಮಿಷಗಳೆಲ್ಲ ಒಡ್ಡಿದ್ರು, ನಾನು ಬಗ್ಲಿಲ್ಲ. ನಾನು ಒಂದೇ ಮಾತು ಹೇಳಿದೆ, ನೀನು ಅಕ್ರಮ ಸಂಪತ್ತು ಗಳಿಸಿದಂತ ಹಣ ನನ್ನದಲ್ಲ, ನನಗೆ ನೀ ಪಾಲು ಕೊಡಾಕ, ಅದು ಸರ್ಕಾರದ ಸಂಪತ್ತು, ಬಡವರ ಸಂಪತ್ತು. ನೀ ಕೊಳ್ಳೆ ಹೊಡೆದಿದ್ದಿ, ಬಡವರ ಹೊಟ್ಟೆ ಮೇಲೆ ಹೊಡೆದಿದ್ದಿ, ನೀ ಸಂಪತ್ತು ಗಳಿಸಿದಿ. ಆ ಗಳಿಸಿದಂತ ಅಕ್ರಮ ಹಣ ಸರ್ಕಾರದ ಹಣ, ಬಡವರ ಹಣ ಸರ್ಕಾರಕ್ಕೆ ವಾಪಸ್ ತುಂಬು, ನೀನು ಸುದ್ದಿ ಬಂದ್ ಮಾಡ್ತೀನಿ ಅಂತ ಹೇಳಿ ಕಳಿಸಿದ.
ಸಾಧಕರಿಗೆ ಈ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಈಗ ಸಮಾರಂಭದ ನಾಗರಾಜ್, ವಿಶ್ರಾಂತ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಇವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಅವರನ್ನು ಬರಮಾಡಿಕೊಳ್ತಾ ಇದ್ದೇನೆ. ಗೌರವಾನ್ವಿತ ಶ್ರೀ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಸರ್ ಅವರು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹೋರಾಟ ಮಾಡಿ ಹುತಾತ್ಮರಾದ ಎಲ್ಲ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸುತ್ತಾ, ಸ್ವಾತಂತ್ರ್ಯ ನಂತರ ನಮ್ಮ ದೇಶದ ಗಡಿಗಳನ್ನು ಸಮರ್ಥ ರೀತಿಯಲ್ಲಿ ಕಾಯ್ದುಕೊಂಡು ಬಂದು ನಾವು ನೀವು ಇಷ್ಟು ನೆಮ್ಮದಿಯ ಜೀವನ ಸಾಗಿಸಲು ಅನುವು ಮಾಡಿಕೊಟ್ಟ ಎಲ್ಲ ವೀರ ಯೋಧರ ಹುತಾತ್ಮರಾದ ಯೋಧರನ್ನು ಸ್ಮರಿಸುತ್ತಾ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತದ ಶಕ್ತಿ ಏನು, ರಕ್ಷಣಾ ವ್ಯವಸ್ಥೆ ಎಷ್ಟು ಬಲವಾಗಿದೆ ಅನ್ನೋದನ್ನು ತೋರಿಸಿಕೊಟ್ಟಂಥ ವೀರ ಯೋಧರನ್ನು ಅಭಿನಂದಿಸುತ್ತಾ, ನನಗೆ ಶಿಕ್ಷಣ ನೀಡಿದ ಎಲ್ಲ ಗುರು ಹಿರಿಯರನ್ನು ಶಿಕ್ಷಕರನ್ನು ನೆನಪಿಸಿಕೊಳ್ಳುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರ ಪಾದಗಳಿಗೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು ಹಾಗೂ ಇತರ ಎಲ್ಲ ಗಣ್ಯಮಾನ್ಯರಿಗೆ, ಪರ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳೊಂದಿಗೆ ನಾನು ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತೇನೆ.
ರಾಧಿಕಾಪದೇ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪದೇ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ತಂ ತಕ್ಕಿಟ ದಿಂ ತಕ್ಕಿಟ ತೊಂ ತಕ್ಕಿಟ ನ ತಕ್ಕಿಟ ತಂ ತಕ್ಕಿಟ ದಿಂ ತಕ್ಕಿಟ ತೊಂ ತಕ್ಕಿಟ ನ ತಕ್ಕಿಟ ತದ್ದಿ ಕಿಣ್ಣ ತೊಂ ತದ್ದಿ ಕಿಣ್ಣ ತುಂ ತ ಧಿ ಕಿಣ್ಣ ತುಂ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ, ಮದನ ಕೋಮಲ ಕೃಷ್ಣ ಮಾಧವ ಹರಿ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ, ಮದನ ಕೋಮಲ ಕೃಷ್ಣ ಮಾಧವ ಹರಿ.
ಪತ್ರಕರ್ತರ ಪರಿಸ್ಥಿತಿ ತಮಗೆಲ್ಲ ಗೊತ್ತಿದೆ. ಇವತ್ತು ಕಾಕಿ ಕಾವಿ ಖಾದಿನ ಏನಾದರೂ ತಿದ್ದುವಂತ ಒಂದು ಶಕ್ತಿ ಏನಾದರೂ ಇತ್ತಂತಂದ್ರೆ ನಮ್ಮ ದೇಶದಲ್ಲಿ ಅದು ನಮ್ಮ ಪತ್ರಕರ್ತರಿಗೆ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಂಥ ಒಂದು ನಿಟ್ಟಿನಲ್ಲಿ ಸಾಕ್ತಂತ ನಾವು ಪತ್ರಕರ್ತರಿಗೆ ನಿಜಕ್ಕೂ ಬಹಳಷ್ಟು ನೋವಾಗ್ತದೆ. ಇವತ್ತು ಕೇವಲ ಇಪ್ಪತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಮಾತ್ರ ಸರ್ಕಾರ ಸವಲತ್ತು ಕೊಟ್ಟಿದೆ. ಪೂಜೆಗೂ ಬರಲ್ಲ, ತಿನ್ನಕ್ಕೂ ಬರಲ್ಲ. ಅಂತಹ ಸ್ಥಿತಿಯಲ್ಲಿ ಆ ಕಾನೂನು ಮಾಡಿಟ್ಬಿಟ್ಟು ಗ್ರಾಮಾಂತರ ಪತ್ರಕರ್ತರಿಗೆ ಬಜೆಟ್ ಅಲ್ಲಿ ಮಂಡನೆ ಮಾಡಿ ಅನುಮೋದನೆ ಕೊಟ್ಟಿದ್ದಾರೆ. ಅದು ಯಾವ ಪತ್ರಕರ್ತರಿಗೆ ಉಪಯೋಗ ಇಲ್ಲ. ಅದಕ್ಕೆ ಮಾನದಂಡಗಳು, ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಆ ಪತ್ರಿಕೆ ಪತ್ರಕರ್ತರು, ಜೊತೆಗೆ ನಾಲ್ಕು ವರ್ಷದ ಕಾಯಂ ನೇಮಕಾತಿ ಆದೇಶ ಬೇಕು. ಯಾವ ಪುರುಷಾರ್ಥಕ್ಕೆ ಬೇಕು? ನೀವೇನ್ ನಮಗೇನ್ ಪರ್ಮನೆಂಟ್ ಸಂಬಳ ಕೊಡ್ತೀರಾ ಸರ್ಕಾರ? ಇಲ್ಲ ಏನಾದ್ರೂ ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸ್ತೀರಾ? ಈ ಒಂದು ಇದಕ್ಕೆ ಇವತ್ತು ಸರ್ಕಾರ ಎಚ್ಚೆತ್ಕೊಂಡು ನಾವು ಕೇಳದೇನೆ ಇವತ್ತು ಪತ್ರಕರ್ತರಿಗೆ ರಕ್ಷಣಾ ಕಾಯ್ದೆ ಕೊಡ್ಬೇಕಾಗಿತ್ತು ಯಾವತ್ತು. ಇವತ್ತು ಹಗಲು ರಾತ್ರಿ ನಾವು ಹೋರಾಟ ಮಾಡ್ತಾ ಇದ್ರು ಸರ್ಕಾರಕ್ಕೆ ಇನ್ನೂ ನಮ್ಮ ಕ-, ಕ-, ಕೂಗು ಕೇಳ್ತಾ ಇಲ್ಲ. ಅದಕ್ಕೆ ನಿನ್ನೆ ನನಗೆ ಒಂದು ಮಾತು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ನ್ಯಾಯವಾದಿಗಳು ಮಂಜುನಾಥ್ ಸರ್ ಅವರು, ಬಂಗ್ಲೇರೆ ನಾನ್ ನಿಮ್ಮಿಂದ ಇದ್ದೀನಿ, ಬರೇ ರಾಜ್ಯಕ್ಕೆ ಬೇಡ, ಇಡೀ ದೇಶ ಮಟ್ಟದಲ್ಲಿ ಪತ್ರಕರ್ತರಿಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೊಡಕ್ಕೆ ಒಂದು ರಿಟ್ ಪಿಟಿಷನ್ ಏನಿದೆ ನಾನ್ ನಿಮ್ ಜೊತೆ ಕೂಡಿ ಪಟ್ಟಿ ಪಿಟಿಷನ್ ಫೈಲ್ ಮಾಡ್ತಾ ಅಂತ ಹೇಳಿದ್ದಾರೆ. ಅದನ್ನ ನಾನು ಸ್ವಾಗತ ಮಾಡ್ತೀನಿ. ಅಂತವ್ರು ಬೇಕ್ರಿ ಜೀವನದಲ್ಲಿ, ನಾಲ್ಕೇ ದಿನ ಬದುಕನ.
ಹತ್ತು ಪೈಸೆ ನಾನು ತಗೊಂಡಿಲ್ಲ. ಈಗ ನನಗೆ ಎಂಬತ್ತು ವರ್ಷ, ಎಂಬತ್ಮೂರು ವರ್ಷ ನಡೆದ್ರೂ ಕೂಡ ಅದಕ್ಕೆ ಕಾರಣ ಅಂದ್ರೆ ನಮ್ಮ ತಾಯಿ ತಂದೆಯವರು ಮತ್ತು ತಮ್ಮಂಥವ್ರು ಎಲ್ಲರೂ ನೀಡಿದ ಆಶೀರ್ವಾದದಿಂದ ನಾನು ಇವತ್ತು ಎಂಬತ್ಮೂರನೇ ವರ್ಷದಲ್ಲಿ ಕಾಲಿಟ್ಟೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ Police President Medal for Meritorious ಸಿಕ್ತು. ಇವತ್ತು ತಾವೆಲ್ಲ ಹೇಳ್ತೀರಿ ಕರಪ್ಷನ್ನು, ನ್ಯಾಯ, ನೀತಿ ಇದೆ ಅಂತ. ಇವತ್ತು ದುಡ್ಡಿಲ್ಲದೆ ಯಾವುದೇ ಕೆಲಸ ಆಗ್ತಾ ಇದೆ ಹೇಳಿ? ನಮ್ಮ ಕಾಲದಲ್ಲಿ ನಾವು ಇಲಾಖೆಗೆ ಸೇರ್ಬೇಕಾದ್ರೆ ನಾವು ಯಾವುದೋ ಒಂದು ಹತ್ತು ಪೈಸೆ ಕೊಟ್ಟಿಲ್ಲ, ಯಾರಿಗೂ ಚಹಾ ಕುಡಿಸ್ಲಿಲ್ಲ.
ನಂತರ ನಾನು ಇಲಾಖೆಗೆ ಬಂದ ಮೇಲೆ ಕೂಡ ನಮ್ಮ ಕೆಲಸಗಳನ್ನ ನೋಡಿ ಕೆಲವರೆಲ್ಲ ಮಂತ್ರಿಗಳೇ ಅವರಾಗಿನೇ ಕೂತು ನಮ್ಮನ್ನು ವರ್ಗಾವಣೆ ಮಾಡಿಸ್ಕೊಂಡ್ರು. ನಾವು ಅವ್ರಿಗೂ ಕೂಡ ಯಾರಿಗೂ ಒಂದು ಹತ್ತು ಪೈಸೆ ಕೊಡಲಿಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಈ ಸರ್ಕಾರದಲ್ಲಿ ಏನಾಗ್ತಾ ಇದೆ ಅಂದರೆ, ಒಬ್ಬರು ಡಿ ಎಸ್ ಪಿ ಟ್ರಾನ್ಸ್ಫರ್ ಅಂದರೆ ಮೂವತ್ತು ಲಕ್ಷ, ನಲವತ್ತು ಲಕ್ಷ.
ಕೋಟಿಯ ಪ್ರಣಾಮಗಳು. ಹಾಗೂ ನಮ್ಮ ಸ್ವಾಮೀಜಿಗಳಿದ್ದಾರೆ, ಹಿರಿಯರಿದ್ದಾರೆ, ಪತ್ರಕರ್ತರಿದ್ದಾರೆ, ಎಲ್ಲರೂ ಇದ್ದಾರೆ. ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಡಿ ಕೆ ಶೆಟ್ಟಿ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಕೆಲವರಿಗೆ ಒಂದೇ ಹೆಂಡತಿ ಅಂತಾರೆ. ನಮ್ಮ ಸಾಹೇಬರಿಗೆ ತಮಾಷೆಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ನೀವೆಲ್ಲ ಇದು ಮಾಡ್ತಾರೆ. ಒಂದೇ ಹೆಂಡತಿ ನನಗೆ ಅಂದ್ರು. ಇನ್ ಕೆಲವರು ಹುಡುಕ್ತಾನೆ ಅವರೇ, ಇನ್ ಕೆಲವರಿಗೆ ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅಂತಾನೆ ಗೊತ್ತಿಲ್ಲ. ಹೌದಲ್ಲ? ಅರ್ಥ ಆಯ್ತಾ? ನಾನು ಮಾತಾಡ್ತಾ ಇರೋದು ಕನ್ನಡ ಅರ್ಥ ಆಗಿರ್ಬೇಕು ತಮ್ಗೆಲ್ಲ. ಓಕೆ, ದಯವಿಟ್ಟು ಕ್ಷಮಿಸಿ, ನಾನು ಸ್ವಲ್ಪ ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲೇ ಬೆಳೆದು ಕನ್ನಡ ಕಾವೇರಿ ನೀರನ್ನು ಕುಡಿದು ಕಾವೇರಿ ಆ, ಸಮಾಜದಲ್ಲೇ ಬೆಳೆದು ಕರ್ನಾಟಕದಲ್ಲೇ ಓಡಾಡ್ಕೊಂಡು ಇರೋದ್ರಿಂದ ನನಗೆ ಕನ್ನಡ ಹೀಗೆ ಸ್ವಲ್ಪ ಮಾತಾಡೋದಕ್ಕೆ ಬರುತ್ತೆ. ಹಾಗಾಗಿ ನಾನು ಫುಲ್ ಸ್ಟಾಪೇ ಇಲ್ಲ, ದಯವಿಟ್ಟು ಕ್ಷಮಿಸಿ. ಈಗ ನಾನು ಏನು ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಡಬಲ್ ಎಸ್ ಇಕ್ಕೊಂಡ್ಬಿಟ್ಟವ್ರು ಅವರು, ಗೊತ್ತಾ ಹೆಸರೆಲ್ಲ? ಹೆಸರು ಮುಂದೆನೆ ಡಬಲ್ ಎಸ್. ನಾವೆಲ್ಲ ಒಂದೇ ಹೆಸರು ಕರೆ ನಾವೆಲ್ಲ ಹೋಗಿರ್ತೀವಿ ಅಂತೀವಿ, ಇವ್ರು ಡಬಲ್ ಎಸ್ ಇಟ್ಕೊಂಡಿದ್ದಾರೆ, ಎಸ್ ಎಸ್ ಪಾಟೀಲ್. ಬೆಂಗಳೂರಲ್ಲಿ ನಾನು ಇದ್ದಾಗ ನನ್ನನ್ನ ಅವರು ಅಖಿಲ ಭಾರತ ಹಿಂದೂ ಮಹಾಸಭಾ ಕರ್ನಾಟಕ ಯುವ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ನನ್ನನ್ನು ಅಲ್ಲಿ ಅವರು ಬಂದು ನನ್ನ ಮೀಟ್ ಮಾಡಿದಾಗ ಸ್ವಾಮೀಜಿಗಳು ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾದಲ್ಲಿ ಅವರು ಸಹ ಒಬ್ಬ ಮೆಂಬರ್ ಆಗಿದ್ದಾರೆ. ಅವ್ರಿಗೆ ಅಲ್ಲಿದ್ದಾಗ ನನ್ನನ್ನು ಬೆಂಗಳೂರಿಗೆ ಬೆಂಗಳೂರಲ್ಲಿ ನನಗೆ ಫೋನ್ ಮಾಡಿದ್ ಹೇಳ್ತಾ ಇದ್ದಾರೆ, ಶೆಟ್ರೆ ನೀವು ಬರಬೇಕು, ಶೆಟ್ರೆ ನೀವು ಬರಬೇಕು. ನಾನು ಏನಕ್ಕೆ ಬರಬೇಕು? ಅಲ್ಲಿ ಮಹಾನೀಯರೇ ಅವರೇ, ದೊಡ್ಡ ದೊಡ್ಡಂತಹ ಘಟಾನುಘಟಿಗಳೇ ಸ್ವಾಮೀಜಿಗಳಿದ್ದಾರೆ, ಅಂಥವ್ರ ಮುಂದೆ ನಾನೇನ್ ಬಂದ್ರಿ ನಾನು ಮಾತಾಡ್ಬೇಕು ಅಂದ. ಸರ್ ನಮ್ಮ ಡಬಲ್ ಎಸ್ ಪಾಟೀಲ್ರು, ಸಾರಿ ದಯವಿಟ್ಟು ಡಬಲ್ ಎಸ್ ಅಂತ ನೀವು ಹೆಂಗೆ ಇಟ್ಕೊಳ್ಳಿ, ಡಬಲ್ ಎಸ್ ಪಾಟೀಲ್ರು ಹೇಳಿದ್ರು, ಇಲ್ಲ ಇಲ್ಲ ನೀವು ಸಿನಿಮಾ ರಂಗದಲ್ಲಿ ಆಗಲಿ ಸೋಷಿಯಲ್ ವರ್ಕ್ ಅಂದ್ರೆ ಕರೋನಾ ಸೋಷಿಯಲ್ ವರ್ಕ್ ಅಂದ್ರೆ ನಾನು ಇರೋದನ್ನ ಹೇಳ್ಕೊಳ್ತೀನಿ. ಕೊರೋನಾ ಅಂತ ಸಂದರ್ಭದಲ್ಲಿ ಸ್ವಾಮಿಗಳೇ, ಓಕೆ, ನಾನು ಸುಮಾರು ಒಂದು ಲಕ್ಷ ಜನಕ್ಕೆ ನಾನು ರೇಷನ್ ಅನ್ನ ಊಟ ವ್ಯವಸ್ಥೆಯನ್ನ ಮಾಡಿದ್ದೆ. ಹಾಗಾಗಿ ನನ್ನನ್ನು ಸಮಾಜ ಸೇವಕರು ಅಂತ ನನ್ನ ಗುರುತಿಸಿ ಪಬ್ಲಿಕ್ ಚಾನಲ್ ಅಲ್ಲಿ ಹಾಕಿದ್ರು. ನನ್ನ ಸಿನಿಮಾಗಳಲ್ಲಿ ಒಂದು ನಾಲ್ಕೈದು ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಮುಂದೆ ನಾನು ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ನಮ್ಮ ಎಸ್ ಎಸ್ ಪಾಟೀಲ್ ಅವರ ಒಂದು ಮಾರ್ಗದರ್ಶನ ನನಗೆ ಬೇಕಾಗಿದೆ. ಮುಂದೆ ಅವರ ಅವರ ಇರ್ತಕ್ಕಂಥ ಒಂದು ಕಾಂಟ್ಯಾಕ್ಟ್ಸ್ ಏನಿದೆಯಲ್ಲ ಅದು ಅಮೋಘ.
ಕಾರ್ಯಕ್ರಮ ಸುಂದರವಾಗಿ ನಡೆದುಕೊಂಡು ಬಂದಿದೆ. ಕಾರ್ಯಕ್ರಮದ ಎಲ್ಲ ಆಶೋತ್ತರಗಳು ಈಡೇರಲಿ ಅಂತ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಕಾರಣಂ ಶಾಂತೈಕ್ಯಪದಂ ದೇವಂ ಸಿದ್ಧಾರೂಢಮಹಂ ಭಜೆ. ಶ್ರೀ ಯಶಸ್ ಪಾಟೀಲ್ರವರ ನೇತೃತ್ವದೊಳಗೆ ಇವತ್ತೇನೊಂದು ಅವಾರ್ಡ್ ಕೊಡುವಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ವಂದಿಸಿ, ಗಣ್ಯಮಾನ್ಯರೇ ತಮ್ಮೆಲ್ಲರಿಗೂ ವಂದಿಸಿ, ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತೂ ಸಾಧಕ ಸಾಧಕಿಯರೇ, ಶರಣ ಶರಣೀಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಸಮಯದ ಅಭಾವದಿಂದ ಪೂಜ್ಯರು ಅವರು ವಿದ್ವಾಂಸರು, ಸಂಸ್ಕೃತ ಪಂಡಿತರವರು, ಬೆಂಗಳೂರಿನೊಳಗೆ ಲೆಕ್ಚರರ್ ಇದ್ದಾರೆ ಮತ್ತು ಸ್ವಂತ ಆಶ್ರಮ ಮಾಡಿದ್ದಾರೆ. ಅವರಿಗೆ ನೀವು ಸಮಯ ಕೊಡಬೇಕಾಗಿತ್ತು ನನ್ನ ಪ್ರಕಾರ. ಅವರು ಬಹಳ ಅನುಭವ, ಅರ್ಧ ನಿಮಿಷದೊಳಗೆ ಅವರು ತಮ್ಮ ಭಾಷಣವನ್ನು ಮಾಡಿದರು.
ಯಲ್ಲಾಲಿಂಗ ಮಹಾರಾಜರನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಸಿದ್ಧಾರೂಢ ಮಠದ ಆರೋಳ್ಳಿ ಸ್ವಾಮೀಜಿಗಳ ಅಡಿದವರುಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಆತ್ಮೀಯ ಪೂಜ್ಯರಾದಂಥ ವಿಶ್ವನಾಥ್ ಪೂಜ್ಯರಿಗೂ ಶರಣಾರ್ಥಿಗಳನ್ನು ಹೇಳಿ, ಎಲ್ಲ ಪೂಜ್ಯರು ಹಾಗೂ ನನ್ನ ಜೊತೆಗೆ ಆಗಮಿಸಿದಂಥ ಗದಗಿನ ಮುಕ್ಕಣ್ಣೇಶ್ವರ ಪೂಜ್ಯರ ಅಡಿದವರುಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಹಾಗೂ ಎಲ್ಲೆಲ್ಲಿ ದೂರ ದೂರದಿಂದ ಆಗಮಿಸಿದಂಥ ಎಲ್ಲ ನಮ್ಮ ಸೂಫಿ ಸಂತುಗಳು, ನಮ್ಮ ಹದರಿ ಕಾಜಿ ಬಂದೇನವಾಜ್ ನಮ್ಮ ಮಠದ ಪರಂಪರೆಯ ಆ ಗುರುಗಳು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹಿತ ಶರಣಾರ್ಥಿಗಳನ್ನು ಹೇಳಿ, ಅತ್ಯದ್ಭುತವಾಗಿ ನಮ್ಗೆ ಏನಪ್ಪ ಅಂತಂದ್ರೆ ಇಲ್ಲಿ ಇಲ್ಲೆಲ್ಲರೂ ನೋಡೋರು ಯಾರು ಅದಾರಪ್ಪ ಅಂತಂದ್ರೆ ನಿಜವಾಗ್ಲೂ ಕರ್ನಾಟಕದ ಒಂದು ಮುತ್ತುಗಳು ಮುತ್ತುಗಳಿದ್ದಂಗೆ ಇವತ್ತು ಇವತ್ತು ಎಲ್ಲರೂ ನಾವು ಎಂತೆಂಥವ್ರನ್ನ ಇವತ್ತು ನೋಡಕತ್ತೀವಿ ಅಂದ್ರೆ ನಿಜವಾಗ್ಲೂ ಸಹಿತ ಇವತ್ತು ನಮ್ಮ ಸರ್ ಎಂಬತ್ಮೂರು ವರ್ಷ ಅಂದ್ರೆ ನಮಗೂ ಸಹಿತ ನಗು ಬರ್ತದೆ, ಮೂವತ್ತೆಂಟು ಅದಾವ ಅಂತೇಳಿ ನಮ್ಮ ವಿ ಕೆ ಶೆಟ್ಟಿ ಅವ್ರು ಹೇಳಿದ್ರು. ಅವ್ರು ನಿಜವಾಗ್ಲೂ ಮೂವತ್ತೆಂಟು ಅಂತ ಅನಿಸ್ತದ. ನಮ್ಮ ಸರ್ ಈಗ ಅರಳಿ ಸರ್ ಅಂತ ಎಷ್ಟು ಚಂದ ಮಾತಾಡಿದ್ರು ಅಂದ್ರೆ ಅವರು ಸಹಿತ ಎಪ್ಪತ್ತೈದು ಅಂದ್ರೆ ಅವ್ರಿಗೆ ಎಪ್ಪತ್ತೈದು ಇಲ್ಲ, ನಮಗ ಮತ್ತೆ ಇನ್ನು ಎಸ್ ಎಸ್ ಪಾಟೀಲ್ಗೆ ಎಪ್ಪತ್ತೈದು ಅದಾವು, ಆದ್ರೆ ಅವ್ರಿಗೆ ಮಾತ್ರ ಐವತ್ತೇಳು ಅನಿಸ್ತದೆ.
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ಪರಹಿತದ ಪರಮಜ್ಞಾನಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ಪರಹಿತದ ಪರಮಜ್ಞಾನಿ ಸಿದ್ಧೇಶ್ವರ ಗುರುವೇ,
ಸಿದ್ಧೇಶ್ವರ ಗುರುವೇ,
ಧರೆಯ ದೀಪ ಜ್ಞಾನದಾನಿ ಸಿದ್ಧೇಶ್ವರ ಗುರುವೇ,
ಹರಿಯ ದೀಪ ಜ್ಞಾನದಾನಿ ಸಿದ್ಧೇಶ್ವರ ಗುರುವೇ,
ಶರಣೆಂಬೆ ಸರಳ ಯೋಗಿ ಸಿದ್ಧೇಶ್ವರ ಗುರುವೇ, ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ.
ವಿರಳಾತಿ ವಿರಳ ಯೋಗಿ ಸಿದ್ಧೇಶ್ವರ ಗುರುವೇ.
ಮಠ ಮಂದಿರ ಕಟ್ಟಲಿಲ್ಲ, ಪೀಠದಾಸೆ ಸುಳಿಯಲಿಲ್ಲ, ಪಾದ ಪೂಜೆ ಬಯಸಲಿಲ್ಲ, ಪಲ್ಲಕ್ಕಿಯ ನೇರಲಿಲ್ಲ. ಮಠ ಮಂದಿರ ಕಟ್ಟಲಿಲ್ಲ, ಪೀಠದಾಸೆ ಸುಳಿಯಲಿಲ್ಲ, ಪಾದ ಪೂಜೆ ಬಯಸಲಿಲ್ಲ, ಪಲ್ಲಕ್ಕಿಯ ನೇರಲಿಲ್ಲ. ಸರಳತೆಯ ಸಾಕಾರ ಸಿದ್ಧೇಶ್ವರ ಗುರುವೇ, ಸರಳತೆಯ ಸಾಕಾರ ಸಿದ್ಧೇಶ್ವರ ಗುರುವೇ, ಸರ್ವಸಂಗ ಪರಿತ್ಯಾಗಿ ಸಿದ್ಧೇಶ್ವರ ಗುರುವೇ, ಸರ್ವಸಂಗ ಪರಿ.